ಈ ಕುತೂಹಲಕಾರಿಯಾದ ಕಥೆಯನ್ನ ನೀವು ಕೂಡ ಶಾಲಾ ದಿನಗಳಲ್ಲಿ ಕೇಳಿರ್ತೀರ. ಕೇಳ್ತಾ ಇದ್ದೀರಾ ಅವಿಭಾಜಿತ ಪಾಡ್ಕಾಸ್ಟ್. ನಾನು ಸಂಕೇತ್ ಭಟ್. ಒಬ್ಬ ರಾಜ ಒಂದು ರಾತ್ರಿ ರಸ್ತೆಯೊಂದರಲ್ಲಿ ಒಂದು ದೊಡ್ಡ ಬಂಡೆಕಲ್ಲನ್ನ ಹಾಕಿಸ್ದ. ರಸ್ತೆಯ ಬಹುಪಾಲನ್ನ ಬಂಡೆ ಆವರಿಸ್ಕೊಂಡಿತು. ತನ್ನ ಪ್ರಜೆಗಳು ಏನು ಮಾಡ್ತಿದ್ದಾರೋ ನೋಡೋಣವೆಂದು ಮುಂಜಾನೆ ಆತ ಮರೆಯಲ್ಲಿ ಅಡಗಿಕೊಳ್ತ. ಕೆಲವರು ಬಂದು ಬಂಡೆಕಲ್ಲನ್ನ ನೋಡಿ ಅದನ್ನ ಬೈದ್ರು. ಬಂಡೆಯ ಪಕ್ಕದಲ್ಲಿದ್ದ ಕಿರಿದಾದ ಸ್ಥಳದಲ್ಲಿ ನುಸುಳ್ಕೊಂಡು ಹೋದ್ರು. ಮತ್ತೆ ಕೆಲವರು ಬಂದು ಸರಕಾರವನ್ನ ಸರಿಯಾಗಿ ಬೈದ್ರು. ಬೇರೆ ದೇಶಗಳಲ್ಲಿ ಹೀಗಾಗಿರುವುದಿಲ್ಲವೆಂದು ನಂತರ ಬೇರೆ ದಾರಿಯನ್ನ ಹಿಡಿದು ಹೊರಟು ಹೋದ್ರು. ಇನ್ನು ಕೆಲವರು ತಮ್ಮ ಗ್ರಹಚಾರವನ್ನ ದೂಷಿಸಿದ್ರು. ಇದೊಂದು ಅಪಶಕುನವೆಂದು ಪ್ರಯಾಣವನ್ನೇ ರದ್ದು ಮಾಡಿ ಮನೆಗೆ ಹೋದ್ರು. ಕೆಲಸವಿಲ್ಲದ ಜನ ಗುಂಪು ಗುಂಪಾಗಿ ಅಲ್ಲಿ ಸೇರಿದ್ರು. ಒಂದಿಬ್ರು, ನಮ್ಮ ಕಾಲದಲ್ಲಿ ಹೀಗೆ ಆಗ್ತಾ ಇರಲಿಲ್ಲ, ಈಗ ಕಾಲ ಕೆಟ್ಟಿದೆ ಎಂದು ನೆರೆದ ಜನಕ್ಕೆ ಉಪದೇಶಿಸ್ತಾ ಇದ್ರು. ಮಧ್ಯಾಹ್ನವಾಗ್ತಾ ಇದ್ದಂತೆ ಜನಜಂಗುಳಿ ನಿಧಾನವಾಗಿ ಕರಗ್ತಾ ಹೋಯ್ತು. ರಾಜ ಮರೆಯಲ್ಲೇ ಕುಳಿತಿದ್ದ. ಆತನಿಗೆ ತನ್ನ ಪ್ರಜೆಗಳ ವರ್ತನೆಯ ಬಗ್ಗೆ ನಿರಾಸೆ ಆಯಿತು. ಆತನು ಹೊರಟು ಹೋಗೋಣವೆಂದು ಯೋಚಿಸ್ತಾ ಇದ್ದ. ಅಷ್ಟರಲ್ಲಿ ಅಲ್ಲಿಗೊಬ್ಬ ರೈತ ತನ್ನ ಎತ್ತಿನ ಗಾಡಿಯಲ್ಲಿ ಬಂದ. ಬಂಡೆಯನ್ನ ನೋಡಿದ. ಸ್ವಲ್ಪ ಹೊತ್ತು ಯೋಚಿಸಿದ. ಗಾಡಿಯಿಂದ ಕೆಳಗಿಳಿದು ಬಂದ. ಕೈಗಳಿಂದ ಬಂಡೆಯನ್ನ ಸರಿಸಲು ಯತ್ನಿಸಿದ. ಸಾಧ್ಯವಾಗ್ಲಿಲ್ಲ. ಸುತ್ತಮುತ್ತಲಿದ್ದ ಒಂದಿಬ್ಬರನ್ನ ಸಹಾಯಕ್ಕೆ ಕರೆದ. ಅವರು, ಇದು ನಮ್ಮ ಕೆಲಸವಲ್ಲ, ಸರಕಾರ ಮಾಡಬೇಕಾದ ಕೆಲಸವೆಂದು ಅಲ್ಲಿಂದ ಜಾಗವನ್ನ ಖಾಲಿ ಮಾಡಿದ್ರು. ಯಾರೋ ಒಂದಿಬ್ರು ಸಹಾಯ ಮಾಡಲು ಮುಂದೆ ಬಂದ್ರು. ಗಾಡಿಯಿಂದ ರೈತ ದಪ್ಪನೆಯ ಹಗ್ಗವನ್ನ ತಂದ. ಬಂಡೆಯ ಸುತ್ತಲೂ ಅದನ್ನ ಕಟ್ಟಿದ. ಎತ್ತುಗಳನ್ನ ಕಟ್ಟಿದ. ಸಹಾಯ ಮಾಡ್ತಿದ್ದವರ ಬೆಂಬಲದಿಂದ ಬಂಡೆಕಲ್ಲನ್ನು ನಿಧಾನವಾಗಿ ಸರಿಸಲು ಶುರು ಮಾಡ್ದ. ಬಡಪೆಟ್ಟಿಗೆ ಬಂಡೆ ಜಗ್ಲಿಲ್ಲ. ಆದ್ರೆ ಇವರು ಪ್ರಯತ್ನ ಬಿಡ್ಲಿಲ್ಲ. ಅರ್ಧ ಗಂಟೆಯ ಪರಿಶ್ರಮದ ನಂತರ ಅವರು ಬಂಡೆಯನ್ನ ಪಕ್ಕಕ್ಕೆ ಸರಿಸುವುದರಲ್ಲಿ ಯಶಸ್ವಿಯಾದ್ರು. ಎಲ್ಲಕ್ಕಿಂತ ಆಶ್ಚರ್ಯವೆಂದ್ರೆ ಬಂಡೆಯ ಕೆಳಗೆ ಒಂದು ಹಣದ ತೈಲಿ ಇತ್ತು. ಅದರಲ್ಲಿ 1000 ವರಹಗಳಿದ್ವು. ಹಣ ದೊರಕಿದ ಸುದ್ದಿ ಕೇಳಿ ನೂರಾರು ಜನ ಸೇರಿದ್ರು. ಕೆಲವರು ಈ ಹಣ ನಮ್ಮ ಊರಿನ ಬಳಿ ಸಿಕ್ಕಿರುವುದರಿಂದ ಇದು ನಮ್ಗೆ ಸೇರಿದ್ದೆಂದ್ರು, ಎಲ್ಲರಿಗೂ ಹಂಚಬೇಕೆಂದ್ರು. ಇನ್ನು ಕೆಲವರು ರೈತನಿಗೂ ಒಂದೆರಡು ವರಹಗಳನ್ನ ಕೊಟ್ಟು ಕಳುಹಿಸ್ಬಿಡೋಣ ಅಂತ ಚರ್ಚೆಯನ್ನ ಮಾಡ್ತಾ ಇದ್ರು. ಚರ್ಚೆ ವಾಗ್ವಾದಗಳು ಜೋರು ಜೋರಾಗಿ ನಡೆದ್ವು. ಆಗ ರಾಜ ಮರೆಯಿಂದ ಹೊರಬಂದ. ಎಲ್ಲರಿಗೂ ಕಾಣಿಸ್ಕೊಂಡ. ಆ ಬಂಡೆಕಲ್ಲನ್ನ ಇಟ್ಟಿದ್ದು ತಾನೇ ಎಂದು ಒಪ್ಪಿಕೊಂಡ.
ಇಂತಹ ಕಷ್ಟಕರ ಸಂದರ್ಭಗಳಲ್ಲಿ ತನ್ನ ಪ್ರಜೆಗಳು ಹೇಗೆ ಆ ಸಂದರ್ಭವನ್ನ ಎದುರಿಸ್ತಾರೆಂಬುದನ್ನು ತಿಳಿಯಲು ಈ ಥರ ಮಾಡಿದ ಎಂದು ಹೇಳಿದ. ಹಾಗೆ ತೈಲೆಯಲ್ಲಿದ್ದ 1000 ವರಹಗಳಲ್ಲಿ ರೈತನಿಗೆ 500 ವರಹಗಳನ್ನು, ಉಳಿದ ಹಣವನ್ನು ಸಹಾಯ ಮಾಡಿದವರಿಗೆ ಮಾತ್ರ ಹಂಚಿ ಹೊರಟು ಹೋದ. ಜನರೆಲ್ಲ ರಾಜನಿಗೆ ಜೈಕಾರವನ್ನ ಹಾಕಿದ್ರು. ರೈತ ಹಣ ಪಡೆದ ಅದೃಷ್ಟವನ್ನ ಹೊಗಳ್ತಾ ಇದ್ರು. ರೈತ ತನ್ನ ಪ್ರಯಾಣವನ್ನ ಮುಂದುವರಿಸಿದ. ಬದುಕಿನ ಹಾದಿಯಲ್ಲಿ ಎದುರಾಗುವ ಬಂಡೆಕಲ್ಲುಗಳ ಹಿಂದೆ ಪಾರಿತೋಷಕಗಳೇ ಹುದುಗಿರಬಹುದು. ಬಂಡೆಕಲ್ಲನ್ನು, ನಮ್ಮ ಅದೃಷ್ಟವನ್ನು, ಅದನ್ನು ಹಾಕಿದವರನ್ನ ದೂಷಿಸುತ್ತಾ ಕೂಡುವ ಬದಲು ಅದನ್ನ ಸರಿಸಲೆತ್ನಿಸಿದ್ರೆ ನಾವು ಪಾರಿತೋಷಕವನ್ನ ಪಡೆಯಬಹುದಲ್ವಾ? ನಿಮ್ಮ ಪ್ರೀತಿ ಹಾಗೂ ಪ್ರೋತ್ಸಾಹ ಸದಾ ಹೀಗೆ ನನ್ನ ಮೇಲೆ ಇರಲಿ. ನಿಮ್ಮ ಅನಿಸಿಕೆಗಳನ್ನ ನನ್ನ ಬಳಿ ಹಂಚಿಕೊಳ್ಳಿ. ಸದಾ ಕೇಳ್ತಾ ಇರಿ ಅವಿಭಾಜಿತ ಪಾಡ್ಕಾಸ್ಟ್. ನಾನು ಸಂಕೇತ್ ಭಟ್. ಧನ್ಯವಾದಗಳು.